ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಭೂಕುಸಿತದ ಕನಸು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಭೂಕುಸಿತದ ಕನಸು ಕೆಟ್ಟ ಶಕುನವಾಗಿದೆ. ಕನಸು ಅಂದ್ರೆ ನೀವು ವೈಯಕ್ತಿಕ ಜೀವನದಲ್ಲಿ ಕೆಲವು ದುರಂತಗಳನ್ನು ಎದುರಿಸಬೇಕಾಗುತ್ತೆ, ವಿಶೇಷವಾಗಿ ಭವಿಷ್ಯದಲ್ಲಿ ಕುಟುಂಬ ಸದಸ್ಯರ ಸಾವು ಅಥವಾ ಅಪಘಾತ. ಸಂದರ್ಭಗಳಲ್ಲಿ ಕನಸಲ್ಲಿ ಭೂಕುಸಿತವನ್ನು ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಭೂಕುಸಿತದ ಕನಸು ಮತ್ತು ನೀವು ಕನಸಲ್ಲಿ ನಿಮ್ಮನ್ನ ನೋಡುವುದಿಲ್ಲ ಅಂದ್ರೆ ನೀವು ನಂಬಿದ ವ್ಯಕ್ತಿ ನಿಮಗೆ ಮೋಸ ಮಾಡಬಹುದು. ಅದು ಸಂಗಾತಿ ಅಥವಾ ಸ್ನೇಹಿತ ಅಥವಾ ಸಂಬಂಧಿ ಕೂಡ ಆಗಿರ್ಬೋದು. ಜನರನ್ನ ಕುರುಡಾಗಿ ನಂಬಬೇಡಿ ಮತ್ತು ನಿಮ್ಮ ಕೆಲಸವನ್ನ ಮಾಡಿ ಎಂಬ ಎಚ್ಚರಿಕೆ ಕೂಡ ಇಲ್ಲಿದೆ. ಎರಡನೇದಾಗಿ, ಭೂಕುಸಿತದ ಕನಸು ಮತ್ತು ಜನರು ನಿಮಗೆ ಸಹಾಯ ಮಾಡದಿರುವುದನ್ನು ನೀವು ನೋಡುತ್ತೀರಿ ಅಂದ್ರೆ ನಿಮ್ಮ ರಹಸ್ಯವು ಬಹಿರಂಗಗೊಳ್ಳುತ್ತೆ ಮತ್ತು ಅದು ನಿಮ್ಮ ವೈಯಕ್ತಿಕ ಅಥವಾ ವೃತ್ತಿಪರ ಜೀವನವನ್ನ ಅಲ್ಲಾಡಿಸುತ್ತೆ. ಇನ್ನು ಭೂಕುಸಿತದ ಕನಸಿಗೆ ಕೆಲವು ಸಾಮಾನ್ಯ ವ್ಯಾಖ್ಯಾನಗಳು ಇಲ್ಲಿವೆ, ಅವುಗಳನ್ನು ಒಂದೊಂದಾಗಿ ತಿಳಿಯೋಣ. ಅತಿಯಾದ ಭಾವನೆ. ಕನಸಲ್ಲಿ ಭೂಕುಸಿತವು ಭಾವನೆಗಳು ಅಥವಾ ಸಮಸ್ಯೆಗಳ ರಾಶಿಯನ್ನ ಪ್ರತಿನಿಧಿಸುತ್ತೆ. ಸಮಾಧಿ ಅಥವಾ ಮುಳುಗಿದ ಭಾವನೆಗಳನ್ನ ಉಂಟು ಮಾಡುತ್ತೆ. ಇದು ಕೆಲಸದಲ್ಲಿನ ಒತ್ತಡ, ವೈಯಕ್ತಿಕ ಜೀವನದ ಸವಾಲುಗಳು ಅಥವಾ ಬಗೆಹರಿಯದ ಸಮಸ್ಯೆಗಳಿಗೆ ಸಂಬಂಧಿಸಿರಬಹುದು. ಮೂರನೆಯದಾಗಿ, ನಿಯಂತ್ರಣದ ನಷ್ಟ. ಭೂಕುಸಿತಗಳು ಹಠಾತ್ ಮತ್ತು ನಿಯಂತ್ರಿಸಲಾಗದ ಘಟನೆಗಳಾಗಿವೆ. ಒಬ್ಬರ ಕನಸು ನಿಮ್ಮ ಜೀವನವು ನಿಯಂತ್ರಣದಿಂದ ಹೊರಗುಳಿಯುತ್ತಿದೆ ಎಂದು ನೀವು ಭಾವಿಸುತ್ತೀರಿ ಅಥವಾ ಸಂದರ್ಭಗಳು ವೇಗವಾಗಿ ಬದಲಾಗುತ್ತಿವೆ, ಫಲಿತಾಂಶದ ಮೇಲೆ ಪ್ರಭಾವ ಬೀರಲು ನಿಮಗೆ ಕಡಿಮೆ ಸಾಮರ್ಥ್ಯವಿದೆ ಎಂದು ಸೂಚಿಸುತ್ತೆ. ಅನಿರೀಕ್ಷಿತ ಬದಲಾವಣೆ. ಭೂಕುಸಿತವು ನಿಮ್ಮ ಜೀವನವನ್ನು ಅಡ್ಡಿಪಡಿಸುವ ಹಠಾತ್ ಅನಿರೀಕ್ಷಿತ ಬದಲಾವಣೆಯನ್ನ ಸೂಚಿಸುತ್ತದೆ. ಇದು ನಿಮ್ಮ ವೈಯಕ್ತಿಕ ಜೀವನ, ಸಂಬಂಧಗಳು ಅಥವಾ ವೃತ್ತಿ ಜೀವನದಲ್ಲಿ ಬದಲಾವಣೆ ಆಗಿರ್ಬೋದು. ಇಲ್ಲಿ ಸ್ಥಿರತೆ ಕಳೆದು ಹೋಗುತ್ತದೆ ಮತ್ತು ನೀವು ತ್ವರಿತವಾಗಿ ಹೊಂದಿಕೊಳ್ಳಬೇಕು. ನಾಲ್ಕನೆಯದಾಗಿ, ದಮನಿತ ಭಾವನೆಗಳು. ಭೂಕುಸಿತವು ನೀವು ನಿಗ್ರಹಿಸುತ್ತಿರುವ ಭಾವನೆಗಳು ಅಥವಾ ನೆನಪುಗಳನ್ನು ಪ್ರತಿನಿಧಿಸಬಹುದು. ಈ ಭಾವನೆಗಳು ಮೇಲ್ಮೈಗೆ ಬರುತ್ತಿರಬಹುದು. ಅವುಗಳು ಹೊರಹೊಮ್ಮುತ್ತಿದ್ದಂತೆ ನಿಮ್ಮನ್ನು ಆವರಿಸಿಕೊಳ್ಳುತ್ತವೆ. ಐದನೆಯದಾಗಿ, ಎಚ್ಚರಿಕೆಯ ಚಿಹ್ನೆ. ಕೆಲವು ಸಂದರ್ಭಗಳಲ್ಲಿ ಭೂಕುಸಿತದ ಕನಸು ಉಪಪ್ರಜ್ಞೆಯ ಎಚ್ಚರಿಕೆ ಕೂಡ ಆಗಿರ್ಬೋದು. ವಿಷಯಗಳು ಅಸ್ಥಿರವಾಗಿರುವ ನಿಮ್ಮ ಜೀವನದ ಕೆಲವು ಕ್ಷೇತ್ರಗಳಿಗೆ ಗಮನ ಕೊಡಲು ಅಥವಾ ಅವುಗಳು ಉಲ್ಬಣಗೊಳ್ಳುವ ಮೊದಲು ಸಮಸ್ಯೆಗಳನ್ನು ಪರಿಹರಿಸಲು ಇದು ನಿಮಗೆ ಹೇಳುತ್ತಿರಬಹುದು. ಆರನೆಯದಾಗಿ, ವೈಫಲ್ಯದ ಭಯ. ಭೂಕುಸಿತದ ವಿನಾಶಕಾರಿ ಸ್ವಭಾವವು ವೈಫಲ್ಯದ ಭಯವನ್ನ ಪ್ರತಿಬಿಂಬಿಸುತ್ತದೆ ಅಥವಾ ಸಂಬಂಧ, ಕೆಲಸ ಅಥವಾ ಯೋಜನೆಯಂತಹ ನಿಮ್ಮ ಜೀವನದಲ್ಲಿ ಪ್ರಮುಖವಾದ ಯಾವುದಾದ್ರೂ ಕುಸಿತವನ್ನ ಪ್ರತಿಬಿಂಬಿಸುತ್ತೆ. ಏಳನೆಯದಾಗಿ, ಬದಲಾವಣೆಯ ಅವಶ್ಯಕತೆ. ಭೂಕುಸಿತವು ನಿಮ್ಮ ಜೀವನದಲ್ಲಿ ತೀವ್ರವಾದ ಬದಲಾವಣೆಯ ಅಗತ್ಯವನ್ನ ಸಂಕೇತಿಸುತ್ತದೆ. ಭೂಕುಸಿತದಿಂದ ಉಂಟಾದ ವಿನಾಶವು ಹಳೆಯ ರಚನೆಗಳು ಅಥವಾ ಆಲೋಚನಾ ವಿಧಾನಗಳನ್ನು ತೆರವುಗೊಳಿಸುವುದನ್ನು ಪ್ರತಿನಿಧಿಸುತ್ತೆ, ಹೊಸ ಬೆಳವಣಿಗೆಗೆ ಅವಕಾಶ ಮಾಡಿಕೊಡುತ್ತೆ.